Hello friends, welcome back to our channel. ನೀವು ಯಾವಾಗಲಾದರೂ ಆಶ್ಚರ್ಯಪಟ್ಟು ನೋಡಿದ್ದೀರಾ, ಯಶಸ್ವಿ ಜನರ ದಿನ ಯಾವ ರೀತಿ ಪ್ರಾರಂಭವಾಗುತ್ತದೆ ಅಂತ? ಅವರು ಹೇಗೆ ಸದಾ ಉತ್ಸಾಹದಿಂದ, ಸ್ಪಷ್ಟತೆಯಿಂದ ತಮ್ಮ ಗುರಿಗಳನ್ನು ಸಾಧಿಸುತ್ತಾರೆ? ಇಂದು ನಾವು ನೋಡೋಣ. ಬೆಳಗ್ಗೆ ಎದ್ದಾಗ ಮಾಡಲೇಬೇಕಾದ 5 ಕೆಲಸಗಳು. ಯಶಸ್ಸಿನ ದಾರಿಯತ್ತ ನಿಮಗೆ ದಿಕ್ಕು ತೋರಿಸಬಹುದಾದ ಸುಲಭ ಹಂತಗಳು. ಮೊದಲನೆಯದು, ಎಚ್ಚರವಾದ ಕ್ಷಣ ಧನ್ಯವಾದದಿಂದ ದಿನವನ್ನು ಆರಂಭಿಸಿ. ನೀವು ಎಚ್ಚರವಾದ ತಕ್ಷಣ ಮೊಬೈಲ್ ಹಿಡಿಯೋದನ್ನು ಬಿಟ್ಟು ಮೊದಲು ಧನ್ಯವಾದವನ್ನು ಹೇಳಿ. ನಾನು ಜೀವಂತವಾಗಿದ್ದೇನೆ, ನನಗೆ ಹೊಸ ದಿನ ಸಿಕ್ಕಿದೆ ಅನ್ನೋದನ್ನು ಅರಿತುಕೊಳ್ಳಿ. ಯಶಸ್ವಿ ಜನರು ದಿನದ ಮೊದಲ ಕ್ಷಣದಲ್ಲಿ ಕೃತಜ್ಞತೆಯನ್ನು ಹೇಳಿಕೊಳ್ಳುತ್ತಾರೆ. ಇದು ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ, ತಕ್ಷಣದ ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ಪಾಸಿಟಿವ್ ಎನರ್ಜಿಯನ್ನು ಸಹ ನೀಡುತ್ತದೆ. ಪ್ರತಿದಿನ ಬೆಳಗ್ಗೆ 2 ನಿಮಿಷ ಕಣ್ಣು ಮುಚ್ಚಿ ನಿಮ್ಮ ಜೀವನದಲ್ಲಿ ಧನ್ಯವಾದ ಹೇಳಬೇಕಾದ 3 ವಿಷಯಗಳನ್ನು ನೆನಪಿಸಿಕೊಳ್ಳಿ. ಉದಾಹರಣೆಗೆ ಎಕ್ಸಾಂಪಲ್ಸ್: ಕುಟುಂಬ, ಆರೋಗ್ಯ, ಅವಕಾಶಗಳು ಅಥವಾ ನಿನ್ನ ಕನಸುಗಳು. ಎರಡನೆಯ ಟಿಪ್ಸ್, ನೀರು ಮತ್ತು ಶರೀರದ ಚಲನೆ ಶರೀರ ಎಚ್ಚರಗೊಳಿಸುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯಿರಿ. ಇದು ದೇಹದ ಒಳಗಿನ ವಿಷಕಾರಕಗಳನ್ನು ಹೊರಹಾಕುತ್ತದೆ ಮತ್ತು ಮೆಟಬಾಲಿಸಮ್ ಅನ್ನು ಪ್ರಾರಂಭಿಸುತ್ತದೆ. ನಂತರ ಕನಿಷ್ಠ 10ರಿಂದ 15 ನಿಮಿಷ ಎಕ್ಸಸೈಸ್ ಅಥವಾ ಸ್ಟ್ರೆಚಿಂಗ್ ಅನ್ನು ಮಾಡಿ. ಯಶಸ್ವಿ ಜನರಂತೆ ಯೋಚಿಸಲು ಪ್ರಾರಂಭಿಸಿ. ಅವರು ಬೆಳಗ್ಗೆ ತಮ್ಮ ದೇಹದ ಚುರುಕುತನವನ್ನು ಹೆಚ್ಚಿಸುತ್ತಾರೆ, ಏಕೆಂದರೆ ಚುರುಕಾದ ದೇಹದಿಂದ ಚುರುಕಾದ ಮನಸ್ಸು ಬರುತ್ತದೆ. ಟಿಪ್ಸ್ ಇದನ್ನು ಮಾಡಲು ಟಿಪ್ಸ್ಗಳು: ಲಘು ಯೋಗಾಸನಗಳು, ಸೂರ್ಯ ನಮಸ್ಕಾರ ಅಥವಾ ಸರಳ ವಾಕಿಂಗ್ಗಳು, ಇವೆಲ್ಲವೂ ಇದನ್ನು ಟಿಪ್ಸ್ಗಳು. ಮತ್ತು ಎಕ್ಸಸೈಸ್ ಸಮಯದಲ್ಲಿ ದೀರ್ಘ ಉಸಿರಾಟವನ್ನು ಮಾಡಿ. ಇದರಿಂದ ನಿಮ್ಮ ಮನಸ್ಸು ನೆಮ್ಮದಿಯಾಗುತ್ತದೆ. ಮೂರನೆಯ ಟಿಪ್ಸ್, ಧ್ಯಾನ ಮತ್ತು ಮನಸ್ಸಿನ ಶಾಂತಿ. ಬೆಳಗ್ಗೆ 5ರಿಂದ 10 ನಿಮಿಷ ಧ್ಯಾನ ಮಾಡಿದರೆ ದಿನಪೂರ್ತಿ ನಿಮ್ಮ ಏಕಾಗ್ರತೆ ಹೆಚ್ಚುತ್ತದೆ. ಧ್ಯಾನ ಅಂದರೆ ಕೇವಲ ಮೌನದಲ್ಲಿರೋದು ಅಲ್ಲ, ಅದು ನಿಮ್ಮ ಒಳಗಿನ ಶಾಂತಿಯನ್ನು ಸ್ಪರ್ಶಿಸುವುದು. ಯಶಸ್ವಿ ಜನರು ತಮ್ಮ ನಿರ್ಧಾರಗಳನ್ನು ಸ್ಪಷ್ಟ ಮನಸ್ಸಿನಿಂದ ಮಾಡುತ್ತಾರೆ. ಧ್ಯಾನವು ನಿಮ್ಮ ಆಲೋಚನೆಗಳಿಗೆ ಸ್ಪಷ್ಟತೆ, ಮನಸ್ಸಿಗೆ ಸಮತೋಲನವನ್ನು ಕೊಡುತ್ತದೆ.
ಅದಕ್ಕೆ ಬೇಕಾದಂಥ ಟಿಪ್ಸ್ಗಳು: ಕಣ್ಣು ಮುಚ್ಚಿ ಉಸಿರಾಟದ ಮೇಲೆ ಗಮನವನ್ನು ಕೊಡಿ. ಇಂದು ನಾನು ಶಾಂತ, ಏಕಾಗ್ರ, ಶಕ್ತಿಯುತ ಅಂತ ನಿಮ್ಮೊಳಗೆ ಹೇಳಿಕೊಳ್ಳಿ. ನಾಲ್ಕನೆಯ ಟಿಪ್ಸ್, ಗುರಿ ಬರೆಯುವುದು ಮತ್ತು ದಿನದ ಯೋಜನೆಯನ್ನು ಮಾಡುವುದು. ಬೆಳಗ್ಗೆ ಮನಸ್ಸು ತಾಜಾ ಇರುವಾಗ ನಿಮ್ಮ ದಿನದ ಗುರಿಗಳನ್ನು ಬರೆದುಕೊಳ್ಳಿ. ಯಶಸ್ವಿ ಜನರು ಕೇವಲ ಬ್ಯುಸಿ ಆಗಿರೋದಿಲ್ಲ, ಅವರು ಪ್ರೊಡಕ್ಟಿವ್ ಆಗಿ ಇರುತ್ತಾರೆ. ಒಂದು ನೋಟ್ಬುಕ್ನಲ್ಲಿ 3 ಪ್ರಶ್ನೆಗಳನ್ನು ಬರೆಯಿರಿ. ಮೊದಲನೆಯ ಪ್ರಶ್ನೆ, ನಾನು ಇಂದು ಏನು ಸಾಧಿಸಬೇಕು ಅಂತ. ಎರಡನೆಯ ಪ್ರಶ್ನೆ, ಅದನ್ನು ಸಾಧಿಸಲು ಯಾವ ಹಂತಗಳು ಬೇಕು? ಇದು ಎರಡನೇ ಪ್ರಶ್ನೆ. ಮೂರನೆಯ ಪ್ರಶ್ನೆ, ನನ್ನ ಗಮನ ಎಲ್ಲಿ ಇರಬೇಕು? ಅದನ್ನು ಬರೆದುಕೊಳ್ಳಿ. ಇದು ನಿಮ್ಮ ದಿನವನ್ನು ಸ್ಪಷ್ಟವಾಗಿ ಯೋಜಿಸಲು ಸಹಾಯ ಮಾಡುತ್ತದೆ. ಬೆಳಗ್ಗೆ 10 ನಿಮಿಷ ಈ ಕೆಲಸ ನೀಡಿದರೆ ದಿನಪೂರ್ತಿ ದಿಕ್ಕು ತಪ್ಪುವುದಿಲ್ಲ. ಐದನೆಯ ಟಿಪ್ಸ್, ನಿನ್ನ ಆತ್ಮವನ್ನು ಪೋಷಿಸು. ಓದು, ಧ್ಯಾನ ಅಥವಾ ಪ್ರೇರಣಾದಾಯಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳು. ಬೆಳಗ್ಗೆ ತಕ್ಷಣ ಸಾಮಾಜಿಕ ಮಾಧ್ಯಮಗಳ ಕಡೆ ಹೋಗುವ ಬದಲು ನಿಮ್ಮ ಮನಸ್ಸಿಗೆ ಪಾಸಿಟಿವ್ ಆಹಾರವನ್ನು ನೀಡಿ. ಯಶಸ್ವಿ ಜನರು ಬೆಳಗ್ಗೆ ಒಂದು ಪುಸ್ತಕ ಓದುತ್ತಾರೆ, ಪ್ರೇರಣಾದಾಯಕ ಪಾಡ್ಕಾಸ್ಟ್ಗಳನ್ನು ಸಹ ಕೇಳುತ್ತಾರೆ ಅಥವಾ ದಿನದ ಉತ್ಸಾಹ ಹೆಚ್ಚಿಸುವ ವಾಕ್ಯಗಳನ್ನು ಓದುತ್ತಾರೆ. ಅದಕ್ಕೆ ಬೇಕಾದಂಥ ಟಿಪ್ಸ್ಗಳು: ಪ್ರತಿದಿನ ಬೆಳಗ್ಗೆ 10ರಿಂದ 15 ನಿಮಿಷ ಪ್ರೇರಣಾದಾಯಕ ಪುಸ್ತಕಗಳನ್ನು ಓದಿ. ಹಾಗೆಂದರೆ Atomic Habits, The Monk Who Sold His Ferrari ಇತ್ಯಾದಿಗಳನ್ನು ಓದಿ ಅಥವಾ ಕನ್ನಡದ ಆಧ್ಯಾತ್ಮಿಕ ಅಥವಾ ಚಿಂತನಾತ್ಮಕ ಪುಸ್ತಕಗಳನ್ನು ಓದಿ. ನಿಮ್ಮ ದಿನಕ್ಕೆ ಪಾಸಿಟಿವ್ ಟೋನ್ ಸಿಗುತ್ತದೆ. ಇವುಗಳೆಲ್ಲವನ್ನು ಒಮ್ಮೆ ಮತ್ತೊಮ್ಮೆ ಒಂದು ಶಾರ್ಟಾಗಿ ನೋಡ್ಕೊಂಡ್ಬಿಡೋಣ. ಇಗೋ, ಬೆಳಗ್ಗೆ ಎದ್ದಾಗ ಮಾಡಲೇಬೇಕಾದ 5 ಕೆಲಸಗಳು. ಮೊದಲನೆಯದು, ಧನ್ಯವಾದದಿಂದ ದಿನವನ್ನು ಆರಂಭಿಸಿ. ಎರಡನೆಯದು, ನೀರು ಕುಡಿಯುವುದು ಮತ್ತು ವ್ಯಾಯಾಮ ಮಾಡುವುದು. ಇನ್ನು ಮೂರನೆಯದು, ಧ್ಯಾನದಿಂದ ಮನಸ್ಸನ್ನು ಶಾಂತಗೊಳಿಸುವುದು. ನಾಲ್ಕನೆಯದು, ದಿನದ ಗುರಿಗಳನ್ನು ಬರೆಯುವುದು. ಐದನೆಯದು, ಪ್ರೇರಣಾದಾಯಕ ಓದಿನಿಂದ ದಿನವನ್ನು ಆರಂಭಿಸು. ಈ ಹಂತಗಳು ಪ್ರತಿದಿನ 30 ನಿಮಿಷಗಳಲ್ಲಿ ಮಾಡಿದರೆ ನಿಮ್ಮ ಜೀವನದ ಶಕ್ತಿ, ಉತ್ಸಾಹ ಮತ್ತು ಯಶಸ್ಸು ಹೇಗೆ ಹೆಚ್ಚುತ್ತೆ ಅನ್ನೋದನ್ನು ನೀವು ಸ್ವತಃ ಅನುಭವಿಸುತ್ತೀರಿ. ನೆನಪಿಡಿ, ಯಶಸ್ಸು ಬೆಳಗ್ಗಿನಿಂದಲೇ ಪ್ರಾರಂಭವಾಗುತ್ತದೆ. ನಿಮ್ಮ ದಿನ ಪ್ರೇರಣಾದಾಯಕವಾಗಿರಲಿ, ನಿಮ್ಮ ಕನಸು ಸಾಕಾರವಾಗಲಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆಯೇ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು Subscribe ಮಾಡೋದನ್ನು ಮರೆಯಬೇಡಿ. ಹೊಸ ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಮುಂದಿನ ಸಲ ಭೇಟಿಯಾಗೋಣ. Thank you for watching this video.